ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ನಿಮಗೆ ನಯೀಂ ಖಾನ್ ಗೊತ್ತಾ? ಬಹುಶಃ ತಕ್ಷಣಕ್ಕೆ ನೆನಪಾಗ್ಲಿಕ್ಕಿಲ್ಲ ಅಲ್ವಾ? Okay, J K N F ಗೊತ್ತಾ? J K N F ಅಂತ ಹೇಳಿದ್ರೆ Jammu and Kashmir National Front. ಹೆಸರಲ್ಲಿ ಮಾತ್ರ ನ್ಯಾಷನಲ್ ಫ್ರಂಟ್ ಅಂತ ಇರುವಂಥದ್ದು, ಆದ್ರೆ ಇದು ನಡೆಸೋದೆಲ್ಲ only anti national activities. Yes, ಕಾಶ್ಮೀರದಲ್ಲಿ article three seventy ರದ್ದಾಗಿ ಇಷ್ಟು ವರ್ಷಗಳೇ ಆದರೂ ಕೂಡ ಈ ಜೆ ಕೆ ಎನ್ ಎಫ್ ತರದ ಸಂಘಟನೆಗಳು ಮಾತ್ರ ಇವತ್ತಿಗೂ ಕೂಡ ಹಳೇ ಮನಸ್ಥಿತಿಯನ್ನೇ ಮೇಂಟೈನ್ ಮಾಡ್ತಾ ಇವೆ. ಇವತ್ತಿಗೂ ಕೂಡ ಪ್ರತ್ಯೇಕತಾವಾದವನ್ನೇ ಇಟ್ಕೊಂಡು ಅಟ್ ಎನಿ ಮೊಮೆಂಟ್ ಮತ್ತೆ article three seventy ಜಾರಿಗೆ ಬರಬಹುದೋ ಏನೋ ಅಂತ ಕಾಯ್ತಾ ಇದೆ. ವೀಕ್ಷಕರೇ, ಭಯೋತ್ಪಾದಕತೆ, ಕಲ್ಲು ತೂರಾಟ ಇವೆಲ್ಲದರ ಹಿಂದೆ ಇದ್ದಂಥ ಒಂದು ಪ್ರಮುಖ ಸಂಘಟನೆ ಅಂತ ಹೇಳಿದ್ರೆ ಅದು ಜೆ ಕೆ ಎನ್ ಎಫ್. ಅದರ ಮುಖ್ಯಸ್ಥನೇ ಈ ನಯೀಂ ಅಹ್ಮದ್ ಖಾನ್. ಕಾಶ್ಮೀರ್ ಪಾಲಿಗೆ ಐತಿಹಾಸಿಕ ಅನಿಸ್ಕೊಂಡಿರುವಂತಹ ಈ ಬಾರಿಯ ಲೋಕಸಭಾ ಚುನಾವಣೆ ಅನೌನ್ಸ್ ಆಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಇಂತಹ ಟೈಮಲ್ಲಿ ನಯೀಂ ಖಾನ್ ತನ್ನ ಸಂಘಟನೆಯನ್ನು ಚುರುಕುಗೊಳಿಸ್ತಾ ಇದ್ದಾನೆ. ಇದು ಚುನಾವಣೆಯನ್ನ ಬಹಿಷ್ಕಾರ ಹಾಕುವ ಮೂಲಕ ದೊಡ್ಡ ಒಂದು ಗಲಭೆಯ ಮುನ್ಸೂಚನೆಯನ್ನ ನೀಡ್ತಾ ಇದ್ದಾನೆ. amithsha ಈ ಬಾರಿ ಇವನನ್ನ ಚಿಗುರುವುದಕ್ಕೂ ಕೂಡ ಬಿಡಬಾರ್ದು ಅಂತ ಡಿಸೈಡ್ ಮಾಡಿ ಶುರುವಿನಲ್ಲೇ ಚಿವುಟಿ ಹಾಕಿದ್ದಾರೆ. ಮಂಗಳವಾರ ಹೋಮ್ ಮಿನಿಸ್ಟ್ರಿಯಿಂದ amithsha ಅವರು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ದೇಶದ ಸಮಗ್ರತೆಗೆ ಅಂಡ್ ಸಾರ್ವಭೌಮತೆಗೆ ಅಪಾಯವಾಗಿರುವಂತಹ jammu ಕಾಶ್ಮೀರ ನ್ಯಾಷನಲ್ ಫ್ರಂಟ್ ಸಂಘಟನೆಯನ್ನ ಐದು ವರ್ಷಗಳ ಕಾಲ U A P A provision ಕಾಯ್ದೆ ಅಡಿಯಲ್ಲಿ ಬ್ಯಾನ್ ಮಾಡಲಾಗಿದೆ ಅನ್ನುವಂಥ ಆದೇಶ ಹೊರಬಿದ್ದಿದೆ. ಇದನ್ನು amithsha ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಕೂಡ ಪೋಸ್ಟ್ ಮಾಡಿ ತಿಳಿಸಿದ್ದಾರೆ. ವೀಕ್ಷಕರೇ, ನಿಮಗೆ ಈ Naeem Khan and J K N F ಬಗ್ಗೆ ಒಂದು ಚಿಕ್ಕ ಪರಿಚಯವನ್ನು ಕೊಡ್ತೇನೆ. ಈ ಸಂಘಟನೆ ಸ್ಥಾಪನೆ ಆಗಿತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ. ಅಂದಹಾಗೆ ಇದು ಕಾಶ್ಮೀರದಲ್ಲಿ ಹುಟ್ಟಿದಂತಹ ಸಂಘಟನೆ ಅಂತೂ ಅಲ್ಲವೇ ಅಲ್ಲ. ಇದು England ಅಲ್ಲಿ ಅಮಾನುಲ್ಲಾ ಖಾನ್ ಅನ್ನೋನು ಸ್ಥಾಪನೆ ಮಾಡಿರುವಂತಹ ಸಂಘಟನೆ. ದೇಶ ವಿರೋಧಿ ಕೃತ್ಯಗಳಿಂದಾನೇ ಸಂಘಟನೆಯನ್ನ ಬಲಪಡಿಸ್ಕೊಳ್ತಾ ಹೋಗ್ತಾನೆ ಈ ಅಮಾನುಲ್ಲಾ ಖಾನ್. ಕೆಲವು ವರ್ಷಗಳ ನಂತರ ಯಾಸಿನ್ ಮಲಿಕ್ ಕೂಡ ಜೆ ಕೆ ಎನ್ ಎಫ್ ಜೊತೆ ಕೈಯನ್ನ ಜೋಡಿಸ್ತಾನೆ. ಆದರೆ ಅವರ ನಂಟು ಜಾಸ್ತಿ ಕಾಲ ಉಳಿಯೋದಿಲ್ಲ. ಪರಸ್ಪರ ಮನಸ್ತಾಪದಿಂದಾಗಿ ಯಾಸಿನ್ ಮಲಿಕ್ ತನ್ನದೇ ಸಂಘಟನೆಯನ್ನ ಸ್ಥಾಪಿಸ್ಕೊಳ್ತಾನೆ. ಅಮಾನುಲ್ಲಾ ಖಾನ್ ನಂತರ ಜೆ ಕೆ ಎನ್ ಎಫ್ಗೆ ನಯೀಂ ಅಹ್ಮದ್ ಖಾನ್ ಚೀಫ್ ಆಗ್ತಾನೆ. ಅದು ಎರಡ್ ಸಾವಿರದ ಹದಿನೈದು ಹದಿನಾರರ ಸಮಯ. ನಯೀಂ ಖಾನ್ ಅಂದ್ರೆ ಕಾಶ್ಮೀರದ ಉಗ್ರರ ಹಾಗೆ ಸ್ಟೋನ್ ಪೆಲ್ಟರ್ಗಳ ಫೇವ್ರೆಟ್ ನೇಮ್ ಅದು. ಕಲ್ಲು ತೂರೋರಿಗೆ ಹಣದ ಸಹಾಯ ಮಾಡ್ತಾ ಇದ್ದವನೇ ಈ ನಯೀಂ ಖಾನ್.
ಅಷ್ಟೇ ಅಲ್ಲ, ಕಾಶ್ಮೀರ್ ಕಣಿವೆಯಲ್ಲಿ ಈತ ಸಾಕಷ್ಟು ಭಾರತ ವಿರೋಧಿ ಕೃತ್ಯಗಳನ್ನ ನಡೆಸೋದಕ್ಕೆ ಕೂಡ ರೂವಾರಿಯಾಗಿದ್ದ. ಆದರೆ ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಹದಿನಾಲ್ಕು ಪ್ರೂಫ್ ಸಮೇತ ಈತನನ್ನ ಬಂಧಿಸಲಾಗತ್ತೆ. ಭಯೋತ್ಪಾದಕರಿಗೆ ಹಣವನ್ನ ಸಪ್ಲೈ ಮಾಡ್ತಾ ಇದ್ದಂತಹ ಪ್ರಕರಣದಲ್ಲಿ ಈತ ಸಿಕ್ಕಾಕೊಳ್ತಾನೆ. ಆದ್ರೆ ಜೈಲಲ್ಲಿದ್ದುಕೊಂಡ ಈತ ತನ್ನ ಸಂಘಟನೆಯನ್ನ ಪ್ರಚೋದಿಸ್ತಾ ಕಾಶ್ಮೀರದಲ್ಲಿ ಅಶಾಂತಿ ಸೃಷ್ಟಿಸೋದನ್ನ ಮುಂದುವರಿಸ್ತಾನೆ. article three seventy ರದ್ದಾಗ್ತಾ ಇದ್ದ ಹಾಗೇನೆ ಇವನ ಚೇಲಾಗಳನ್ನು ಕೂಡ ಹೆಡಮುರಿ ಕಟ್ಟಲಾಗತ್ತೆ. ಎನ್ ಐ ಎ ಎಂಟ್ರಿ ಕೊಡತ್ತೆ. ಎಲ್ಲದಕ್ಕೂ ಕಡಿವಾಣ ಬೀಳ್ತಾ ಹೋಗುತ್ತೆ. ಫೆಬ್ರವರಿಯಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಭಟ್ ಬಣ, ಅದೇ ರೀತಿ ಸೊಂಜಿ ಬಣಗಳ ಮುಸ್ಲಿಂ ಕಾನ್ಫರೆನ್ಸ್ ಸಂಘಟನೆಗಳನ್ನ ಬ್ಯಾನ್ ಮಾಡಿ ಆದೇಶವನ್ನ ಹೊರಡಿಸುತ್ತೆ. ಇದು jknf ನಿಷೇಧಕ್ಕೆ ಬರೆದಂತಹ ಮುನ್ನುಡಿ ಕೂಡ ಆಗತ್ತೆ. ಈಗಾಗಲೇ ಹುರಿಯತ್ ಕಾನ್ಫರೆನ್ಸ್ನಿಂದ ಕೂಡ ಉಚ್ಚಾಟನೆಗೊಂಡಿದ್ದಂತಹ ನಯೀಂ ಖಾನ್ ಅಂಡ್ ಅವನ ಸಂಘಟನೆಯ ಕಥೆ ಅಲ್ಲಿಗೆ the end ಅಂತಾನೆ ಹೇಳಬಹುದು. Amit Shaji citizen amendment act ಜಾರಿಗೆ ತಂದ ನಂತರ ಪ್ರಯಾರಿಟಿ ಮೇಲೆ ಈಗ ಇಂತಹ ಅಶಾಂತಿಯನ್ನು ಸೃಷ್ಟಿ ಮಾಡುವಂತಹ ಸಂಘಟನೆಗಳನ್ನ ನಿಷೇಧ ಮಾಡ್ತಾ ಹೋಗ್ತಾ ಇದ್ದಾರೆ. ವೀಕ್ಷಕರೇ, ಚುನಾವಣೆ ಹತ್ತಿರ ಬರ್ತಾ ಇದೆ. ವಿರೋಧ ಪಕ್ಷಗಳು bjpಯನ್ನ ಹೇಗಾದ್ರೂ ಸೋಲಿಸಬೇಕು ಅಂತ ಸಾಹಸವನ್ನ ಪಡ್ತಾ ಇದ್ದಾರೆ. ಆದ್ರೆ ಅವರ ಹತ್ರ ರಾಜ್ಯ ಮಾರ್ಗ ಯಾವುದೂ ಇಲ್ಲ. bjpಯನ್ನ ಸೋಲಿಸೋದಕ್ಕೆ ಲೀಗಲ್ ಅಸ್ತ್ರಗಳು ಕೂಡ ಹ್ಮ್ ಏನೂ ಇಲ್ಲ. ಸೊ ಇಂತಹ ಸಂಘಟನೆಗಳಿಗೆ ಪರೋಕ್ಷವಾಗಿ ಕುಮ್ಮಕ್ಕನ್ನ ಕೊಟ್ಟು ಫಂಡ್ ಮಾಡಿ ಅವರನ್ನ ಸಾಕ್ತಾ ಇರುವಂಥದ್ದು ಗೊತ್ತಿಲ್ಲದೆ ಇರುವಂತಹ ವಿಚಾರ ಏನೂ ಅಲ್ಲ. amithsha ಇವೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ದೇ ಇರುವಷ್ಟು ಅಮಾಯಕರ? No way. He is Chanakya. Motabhai ಈಗಾಗಲೇ ಬ್ಯಾಟಿಂಗ್ ಅನ್ನು ಶುರು ಮಾಡಿದ್ದಾಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಅವರ ಬ್ಯಾಟಿಂಗ್ ಅಫ್ಕೋರ್ಸ್ ಕಂಟಿನ್ಯೂ ಆಗತ್ತೆ. So let us enjoy his batting. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.